ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಅನುಶ್ರೀ ಮಾಧವ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ: ವಶೀಕರಣದ ಬಗ್ಗೆ ತಿಳಿಸ್ಕೊಡಿ ಎಂಬತಕ್ಕಂಥದ್ದಾಗಿ. ಈಗಾಗಲೇ ವಶೀಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಇದ್ದು, ವಶೀಕರಣ ಅಂದರೆ ಏನು, ವಶೀಕರಣ ಹೇಗಾಗುತ್ತೆ, ವಶೀಕರಣದ ಲಕ್ಷಣಗಳೇನು, ವಶೀಕರಣ ಇದ್ದರೆ ಪರಿಹಾರ ಹೇಗೆ ಮಾಡ್ಕೋಬೇಕು, ಅದ್ರ ಬಗ್ಗೆ ವಿಡಿಯೋ ಇದೆ. ಆದರೆ ವಶೀಕರಣ ಆಗಿರ್ತಕ್ಕಂತಹ ಜೀವ ಯಾವ ರೀತಿಯಾದಂತಹ ಸ್ಥಿತಿಯಲ್ಲಿ ಆ ಮನುಷ್ಯ ದೇಹದಲ್ಲಿರುತ್ತೆ, ಅದನ್ನು ಯಾವ ರೀತಿಯಾಗಿ ಥ್ರೆಟ್ ಮಾಡಲಾಗುತ್ತೆ, ಅಂದರೆ ಹಾನಿಗೊಳಪಡಿಸಲಾಗುತ್ತೆ, ಯಾವ ರೀತಿಯಾಗಿ ಅದಕ್ಕೆ ಬಾಧೆಯನ್ನು ನೀಡಲಾಗುತ್ತೆ, ಯಾವ ರೀತಿಯಾಗಿ ಅದು ಗೊಂದಲದಲ್ಲಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಶೀಕರಣ ಅಂದರೆ ವಶಕ್ಕೆ ತೆಗೆದುಕೊಳ್ತಕ್ಕಂಥದ್ದು. ಈಗ ಉದಾಹರಣೆಗೆ ನಿಮ್ಮ ಎದುರಿಗೆ ಒಂದು ಬೊಂಬೆ ಇದೆ ಅಂತ ತಗೊಳ್ಳಿ. ಅದನ್ನು ನಿಮ್ಮ 5 ಬೆರಳುಗಳ ಮೂಲಕ ನಿಯಂತ್ರಣ ಮಾಡಲು ಸಾಧ್ಯ ಆಗುತ್ತೆ. ಆದರೆ ಆ ಬೊಂಬೆಗೆ ಕೀ ಕೊಟ್ಟರೆ ಮಾತ್ರ ನಡೀತಕ್ಕಂಥದ್ದು. ಆದರೆ ಆ ಬೊಂಬೆಯನ್ನೇ ನೀವು ಹಿಡಿದಿಟ್ಕೊಂಡಿದ್ದೀರಾ, ಕೀ ಕೊಡ್ತಕ್ಕಂಥ ಪ್ರಶ್ನೆ ಬರೋದೇ ಇಲ್ಲ. ಹಾಗಿದ್ಮೇಲೆ ನೀವು ಕೀ ಕೊಟ್ಟರೆ ಮಾತ್ರ ಆ ಬೊಂಬೆ ಚಲನೆಯನ್ನು ಮಾಡ್ತಕ್ಕಂಥದ್ದು. ಕಾರಣ, ನಿಮ್ಮ 5 ಬೆರಳುಗಳ ಅಂದರೆ ಸಮಷ್ಟಿ, ಅಂದರೆ ಮುಷ್ಟಿ ಅಂತ ನಾವೇನು ಕರಿತೇವೆ, ಅದನ್ನು ಸಮಷ್ಟಿ ಅಂತ ನಾವು ತಗೊಂಡ್ರೆ ಅದನ್ನು ಪೂರ್ಣ ನಿಯಂತ್ರಣಕ್ಕೆ ಸಮಷ್ಟಿ ಅಂದರೆ ಮುಷ್ಟಿಯಲ್ಲಿ ತೆಗೆದುಕೊಂಡಿದ್ದೀರಿ ಅಂತ ಅರ್ಥ. ಹಾಗಿದ್ದ ಮೇಲೆ ನೀವು ಕೈ ಬಿಟ್ಟರೆ ಆ ಬೊಂಬೆ ಬಿಡುಗಡೆ ಆಗುತ್ತೆ, ನೀವು ಹಿಡ್ಕೊಂಡು ಅಲ್ಲಾಡ್ಸಿದ್ರೆ ಅದು ಅಳ್ಳಾಡುತ್ತೆ. ಅದೇ ರೀತಿಯಾಗಿ ಮನುಷ್ಯ ದೇಹದಲ್ಲಿನ ಜೀವವನ್ನು, ಅಂದರೆ ಅದರಲ್ಲಿ ವಿಶೇಷವಾಗಿ ಅದರ ಬುದ್ಧಿಯನ್ನು, ಜೀವಕ್ಕೇನೂ ಮಾಡಿರೋದಿಲ್ಲ, ಮನುಷ್ಯ ಸತ್ತೋಗಿರೋದಿಲ್ಲ ನೋಡಿ ವಶೀಕರಣ ಮಾಡಿಕೊಂಡ್ರೆ ಮನುಷ್ಯ ಬದುಕಿರ್ತಾನೆ. ನಂತರದಲ್ಲಿ ಅದರ ಬುದ್ಧಿ ಎಂಬತಕ್ಕಂಥದ್ದೇನೈತೆ, ಆ ಬುದ್ಧಿಯಲ್ಲಿ ಬರ್ತಕ್ಕಂಥ ವೇವ್ಸ್ಗಳು, ಆ ಮನುಷ್ಯನ ಮಿದುಳು ಅಂದರೆ ಚಲಿತ ಯಂತ್ರ ಏನಿದೆ, ಆ ಚಲಿತ ಯಂತ್ರ ನಡೀಬೇಕು, ಕಾರ್ಯವನ್ನು ಮಾಡಬೇಕಂದ್ರೆ ಅದಕ್ಕೆ ವಿಷಯಗಳು ಬೇಕು. ವಿಷಯಗಳೇ ಇಲ್ಲದಿದ್ದರೆ ಮನುಷ್ಯ ಸತ್ತು ಹೋಗ್ತಾನೆ. ವಿಷಯಗಳಿಲ್ಲದಿದ್ದರೆ ಮನುಷ್ಯನ ಅಸ್ತಿತ್ವನೇ ಇರೋದಿಲ್ಲ. ವಿಷಯಗಳಿಲ್ದೋದ್ರೆ ಜೀವ ಒಂದು ತೊಗಲು ಬೊಂಬೆಯಂತೆ ಅಥವಾ ಒಂದು ಸತ್ತ ಹೆಣದಂತೆ. ಹಾಗಾಗಿ ಪ್ರತಿಯೊಂದು ಜೀವಕ್ಕೂ ಕೂಡ ವಿಷಯಗಳು ಎಂಬತಕ್ಕಂಥದ್ದು ಸದಾ ಕಾಲ ಸರಬರಾಜು ಆಗ್ತಾನೆ ಇರ್ತವೆ. ಯಾರಿಂದ? ಪ್ರಕೃತಿಯಿಂದ. ಹೇಗೆ? ಅವರ ಕರ್ಮಾನುಸಾರವಾಗಿ. ಯಾಕೆ ಈ ಒಂದು ಸೃಷ್ಟಿ ವಿಧಾನ ಎಂಬತಕ್ಕಂಥದ್ದೇನಿದೆ, ಈ ಸೃಷ್ಟಿ ಚಕ್ರದಲ್ಲಿ ಆತ್ಮಗಳು ದೇಹವನ್ನು ಹೊಂದಿದ್ದಾವೆ, ಪಂಚತತ್ವದ್ದು, ಇದರಲ್ಲಿ ಜೀವನ ಹೇಗಿರುತ್ತೆ ಅಂತ ನೋಡ್ಲಿಕ್ಕೆ ಬಂದಿದ್ದಾರಲ್ವ, ಆ ಕಾರಣಕ್ಕೋಸ್ಕರ ನಡೀತಾ ಇರುತ್ತೆ. ಹೀಗಿದ್ದಾಗ ವಿಷಯಗಳು ಸಿಗದಿದ್ದಂತಹ ಸಂದರ್ಭದಲ್ಲಿ ಅದು ಶವ. ವಿಷಯಗಳು ಸಿಕ್ಕಾಗ ಅದು ಒಂದು ರೀತಿಯಾಗಿ ಶಿವ ಅಂದರೆ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ಅಂಶ. ಹಾಗಾಗಿ ಆ ಜೀವ ಜೀವಿತವಾಗಿ ನಡಿಬೇಕಂದ್ರೆ ವಿಷಯಗಳು ಬೇಕೇ ಬೇಕು. ಇಲ್ಲಿ ವಶೀಕರಣವನ್ನು ಮಾಡ್ತಕ್ಕಂಥವನು ಅಥವಾ ವಶೀಕರಣ ಮಾಡಿ ಬಂದಿರತಕ್ಕಂಥ ಆತ್ಮ ಏನು ಮಾಡುತ್ತೆ? ಆ ಮನುಷ್ಯನ ವಿಷಯಗಳನ್ನು ಅಲ್ಲಾಡಿಸುತ್ತೆ. ಅಂದರೆ ಶೇಕ್ ಮಾಡ್ತಕ್ಕಂಥದ್ದು, ಆ ವಿಷಯಗಳಲ್ಲಿ ತದ್ವಿರುದ್ಧ ವಿಷಯಗಳನ್ನು ತುಂಬತಕ್ಕಂಥದ್ದು. ಯಾವ ವಿಷಯಗಳನ್ನು ಜೀವ ಸ್ವೀಕರಿಸುತ್ತೆ, ಇಲ್ಲ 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 ಅದು ತಪ್ಪು, ಇಲ್ಲ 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 ಹಾಗೆ ಮಾಡಬೇಕು, ಇಲ್ಲ ಇಲ್ಲ ಹೀಗೆ ಮಾಡಬೇಕು, ಈ ರೀತಿಯಾದಂಥ ವಿಷಯಗಳ ಪೈಪೋಟಿ ಎಂಬತಕ್ಕಂಥದ್ದು ಜೀವದಲ್ಲಿ ನಡೀತಾ ಇರುತ್ತೆ. ಯಾವಾಗ ಆ ಪೈಪೋಟಿ ನಡೆಯುತ್ತೆ ಅಂತ ಸಂದರ್ಭದಲ್ಲಿ ದೇಹವನ್ನು ಹೊಂದಿರತಕ್ಕಂತಹ ಜೀವ ಆಹಾರ ಸೇವನೆ ಮಾಡಿದ್ರೆ ದೇಹ ಪೋಷಣೆ ಆಗೋದು, ಕಾರ್ಯಗಳನ್ನು ಮಾಡಿದ್ರೆ ದೇಹದ ಅರ್ಜನೆಗೆ ಕಾರ್ಯ ಆಗೋದು, ವಿದ್ಯಾಭ್ಯಾಸ ಮಾಡ್ತಾಯಿದ್ರೆ ಓದಿದ್ರೇ ಪಾಸಾಗೋದು, ಹಾಗೆ ಯಾವುದೇ ಕೆಲಸ ಮಾಡ್ತಾಯಿದ್ರೂ ಕೂಡ ಹಣ ಸಂಪಾದನೆಗೆ ಕೆಲಸ ಮಾಡಿದ್ರೇ ಹಣ ಸಿಗೋದು. ಹಾಗೆ ಯಾವುದೋ ಒಂದು ಜವಾಬ್ದಾರಿಗಳ ಕಾರ್ಯವನ್ನು ಮನೆಯನ್ನು ನೋಡ್ಕೋತಾ ಇದ್ದಂಥ ಸಂದರ್ಭದಲ್ಲಿ ಜವಾಬ್ದಾರಿಯುತವಾಗಿ ನಡಿಬೇಕಂದ್ರೆ ದೇಹ, ಬುದ್ಧಿ, ಮನಸ್ಸು ಮೂರೂ ಕೂಡ ಕಾರ್ಯ ಮಾಡಬೇಕು. ಈಗ ಕಾರ್ಯ ಮಾಡಿದಂಥ ಪಕ್ಷದಲ್ಲಿ ಮನೆ ಉಳಿಯೋದು. ಆದರೆ ಈ ದೇಹಕ್ಕೆ ಯಾವ ಜೀವ ಇದೆ ಅದನ್ನೇನು ವಶೀಕರಣ ತಗೊಳ್ಳಲಾಗಿದೆ, ಅದು ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥ ಆಧಾರ ಏನಿದು ವಿಷಯಗಳನ್ನೇ ಆ ತಾಂತ್ರಿಕನ ಕಡೆಯವರು ಯಾರು ತಂತ್ರ ಮಾಡಿಸಿರ್ತಾರಲ್ಲ ಅವ್ರ ಕಡೆಯವರು ಅವ್ರ ಮತ್ತು ಜೊತೆಗೆ ಆತ್ಮಗಳು ಅಲುಗಾಡಿಸ್ತಾ ಇರ್ತಾವೆ, ಶೇಕ್ ಮಾಡ್ತಾವೆ. ಆ ವಿಷಯಗಳು ಸರಿಯಾಗಿ ಸಿಗ್ಲಿಕ್ಕೆ ಬಿಡೋದಿಲ್ಲ, ಆ ವಿಷಯಗಳನುಸಾರವಾಗಿ ಜೀವ ನಡಿಲಿಕ್ಕೆ ಬಿಡೋದಿಲ್ಲ. ಅದನ್ನು ಆಯ್ಕೆ ಮಾಡ್ಕೊಂಡು ಸರಿ ತಪ್ಪು ಅಂತ ತಿಳಿದ್ರೊಳಗೆ 1 ಗಂಟೆ, 2 ಗಂಟೆ, 3 ಗಂಟೆ, 1 ದಿನ, 6 ದಿನ, ತಿಂಗಳು, ವರ್ಷ ಹೀಗೆ ಕಳೆದೇ ಹೋಗುತ್ತೆ. ಆ ಸಂದರ್ಭದಲ್ಲಿ ಎಷ್ಟು ಬೇಕಾದರೂ ಹಾನಿಗಳು ಜರುಗ್ತಾವೆ. ವಶೀಕರಣ ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಇವು ಯಾವುದೇ ರೀತಿಯಾಗಿ ಖಡ್ಗ ತಗೊಂಡು ಹೊಡೆಯೋದಿಲ್ಲ, ಬಾಲ್ ತಗೊಂಡು ಹೊಡೆಯೋದಿಲ್ಲ, ಇಟ್ಟಿಗೆ ತಗೊಂಡು ಹೊಡೆಯೋದಿಲ್ಲ, ಕಲ್ಲು ತಗೊಂಡು ಹೊಡೆಯೋದಿಲ್ಲ. ಏನೇನು ಮಾಡ್ತಾವೆ? ಜೀವಕ್ಕೆ ಆಧಾರವಾಗಿರ್ತಕ್ಕಂಥ ಜೀವದ ಬಂಡವಾಳ ಏನು? ಅದು ವಿಷಯಗಳು. ಅದು ಯಾರು ಕೊಡ್ತಾರೆ? ಭಗವಂತನ ಕರ್ಮಾನುಸಾರವಾಗಿ ಆ ಜೀವಕ್ಕೆ ಲಭ್ಯ. ಹಾಗಾದರೆ ಭಗವಂತನ ವಿರುದ್ಧವಾಗಿ ಕಾರ್ಯ ಮಾಡ್ತಾ ಖಂಡಿತ ಮಾಡ್ತಾವೆ. ಅದಕ್ಕೆ ತಾನೇ ನಿನ್ನೆ ಹೊಡೆದವನಿಗೆ ಈ ಜನ್ಮದಲ್ಲಿ ಇಂದು ಹೊಡೆತ, ಹಿಂದಿನ ಜನ್ಮದವನಿಗೆ ಕೊಂದವನಿಗೆ ಈ ಜನ್ಮದಲ್ಲಿ ಕೊಲೆ, ಹಿಂದಿನ ಜನ್ಮದಲ್ಲಿ ತಂತ್ರ ಮಂತ್ರ ಮಾಟ ಮಂತ್ರ ಮಾಡಿದವನಿಗೆ ಈ ಜನ್ಮದಲ್ಲಿ ಮಾಟ ಮಂತ್ರ ಎಂಬತಕ್ಕಂಥದ್ದು. ಮಾಟ ಮಾಡಿದವರಿಗೆ ಮಾಟ, ಕೊಲೆ ಮಾಡಿದವರಿಗೆ ಕೊಲೆ ಎಂಬತಕ್ಕಂಥದ್ದು. ಹಾಗಾಗಿ ದೈವಿಕ ಕಾರ್ಯಗಳೇನಿರ್ತವೆ, ದೈವಿಕ ಕಾರ್ಯಗಳ ವಿರುದ್ಧವಾಗಿ ಕಾರ್ಯಗಳನ್ನು ಕೂಡ ಮಾಡ್ತಾವೆ. ಅದನ್ನು ಇದರ ವಶೀಕರಣ ಅಂತ ನಾವು ಕರಿತೇವೆ. ವಶಕ್ಕೆ ತಗೊಂಡು ತನ್ನ ಇಷ್ಟದಂತೆ ಏನು ಯಾರೇನು ಬಯಸ್ತಾ ಇರ್ತಾರೆ ಆ ವಿಷಯಗಳನ್ನು ಆ ಜೀವದ ಮೇಲೆ ಅಡಕ ಮಾಡ್ತಕ್ಕಂಥದ್ದು, ಆ ವಿಷಯಗಳನ್ನು ಆ ಜೀವದ ಮೇಲೆ ಹೇರ್ತಕ್ಕಂಥದ್ದು, ಆ ವಿಷಯಗಳನ್ನು ಅದರ ಆಧಾರವಾಗಿ ನಡೆಸಲಿಕ್ಕೆ ಬಲವಂತಗೊಳಿಸ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಏನಾಗುತ್ತೆ, ಜೀವ ತನಗೆ ಬೇಕಾದಂಥ ಸ್ವಯಂ ವಿಚಾರಗಳನ್ನು ಸೇವಿಸದೆ, ಸ್ವೀಕರಿಸದೆ, ಕಾರ್ಯವನ್ನು ಮಾಡದೆ ಯಾವ ಆತ್ಮಗಳು ಕೊಟ್ಟಿರ್ತಾವೆ ಅದರನುಸಾರವಾಗಿ ಕಾರ್ಯ ಮಾಡಿದಾಗ ಈ ಜಗತ್ತಿನಾದ್ಯಂತ ದೇಹಗಳನ್ನು ನೀವು ನೋಡಿ ಯಾವ ವಶದಲ್ಲಿದ್ದಾವೆ, ಅವುಗಳಿಗೆ ಇಷ್ಟನೂ ಇರೋದಿಲ್ಲ, ಅವುಗಳಿಗೆ ಗೊತ್ತೂ ಇರೋದಿಲ್ಲ, ಅವುಗಳ ಆಚರಣೆ ಬಗ್ಗೆ ಕೂಡ ಅವಕ್ಕೆ ಗೊತ್ತಾಗ್ತಾ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಯಾರು ಕ್ರೋಧವನ್ನು ಕೊಡ್ತಾವೆ, ಯಾವ ಆತ್ಮಗಳು ಕ್ರೋಧವನ್ನು ಕೊಡ್ತಾವೆ, ಅವು ಹೊಡೆದಾಡಿ ಸಾಯ್ತಾರೆ. ಯಾರು ದುಃಖವನ್ನು ಕೊಡ್ತಾರೆ ಅವರು ಅಳ್ತಾ ಅಥವಾ ಆತ್ಮಹತ್ಯೆಗೆ ಒಳಗಾಗ್ತಾರೆ. ಯಾರು ಕಷ್ಟ ಕಾರ್ಪಣ್ಯಕ್ಕೆ ಒಳಗಾಗ್ತಕ್ಕಂತಹ ಬಂಡವಾಳವನ್ನು ಹಾಕ್ತಾರೆ, ಬಿಸ್ನೆಸ್ಸು ಇತ್ಯಾದಿಗೆ ಹೋಗಿ ಮುಳುಗಡೆ ಮಾಡ್ತಾರೆ, ಮನೆ ಮುಳುಗಡೆ ಮಾಡ್ತಾರೆ, ಮನೆ ಮಾರ್ತಾರೆ, ಹಣ ಮಾರ್ತಾರೆ, ಇರ್ತಕ್ಕಂಥ ಆದಾಯವನ್ನು ಮಾರ್ತಾರೆ, ಎಲ್ಲ ಮನೆಯನ್ನು ಕೂಡ ತೇಲ್ಸಿ ಬೀದಿಗೆ ಬರ್ತಾರೆ. ಇವೆಲ್ಲವೂ ಕೂಡ ವಶೀಕರಣದಿಂದ ಆಗ್ತಕ್ಕಂಥದ್ದು. ಅತ್ಯಾಚಾರಗಳು, ಕೊಲೆಗಳು, ದರೋಡೆಗಳು, ಮೋಸ, ಕಳ್ಳತನ, ಅವು ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಜೀವಗಳ ಶೋಷಣೆ, ಪ್ರಾಣಿಗಳ ಶೋಷಣೆ, ಪಕ್ಷಿಗಳ ಶೋಷಣೆ, ಪರಿಸರದ ಶೋಷಣೆಯನ್ನು ಯಾವ ಮಾಡುತ್ತವೆ ಅಂತಹ ದೇಹಗಳೆಲ್ಲ ವಶೀಕರಣದ ಸ್ಥಿತಿಯಲ್ಲಿರ್ತವೆ. ಜಾಗೃತ ಜೀವಗಳು ಎಂದೂ ಕೂಡ ಪರಿಸರಕ್ಕೆ ಹಾನಿ ಮಾಡುವುದಿಲ್ಲ, ಮನುಷ್ಯನಿಗೆ ಹಾನಿ ಮಾಡುವುದಿಲ್ಲ, ಪ್ರಾಣಿ ಪಕ್ಷಿಗಳಿಗೆ ಹಾನಿ ಮಾಡುವುದಿಲ್ಲ, ಯಾವುದೇ ಜೀವ ಜಂತುಗೆ ಹಾನಿಯನ್ನು ಮಾಡೋದಿಲ್ಲ. ಮೊದಲನೇದಾಗಿ ಸ್ವಯಂ ಆ ಜೀವ ತನಗೆ ಹಾನಿ ಮಾಡ್ಕೊಳ್ಳೋದಿಲ್ಲ, ಎಲ್ಲ ಕರ್ಮಗಳನ್ನು ಶುದ್ಧವಾಗಿ ಇಟ್ಕೊಳ್ಳುತ್ತೆ. ಏನೋ ಯಾವುದೋ ಒಂದು ಕಾರಣವಶಾತ್ ಯಾವುದೋ ಜನ್ಮದಲ್ಲಿ ತಪ್ಪನ್ನು ಮಾಡಿದ್ರೆ ಭಗವಂತನ ಸ್ಮರಣೆ, ಕೀರ್ತನೆ, ಭಜನೆ, ಪೂಜೆ, ಕೈಕರ್ಯ ಇತ್ಯಾದಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ದೇವರ ದರ್ಶನವನ್ನು ಮಾಡ್ತಕ್ಕಂಥದ್ದು, ದೇವರಿಗೆ ಸೇವೆಯನ್ನು ಮಾಡ್ತಕ್ಕಂಥದ್ದು, ದೇವಸ್ಥಾನಗಳ ಸೇವೆಯನ್ನು ಮಾಡ್ತಕ್ಕಂಥ, ತನ್ನ ಕೈಲಾದ ದಾನವನ್ನು ಮಾಡ್ತಕ್ಕಂಥದ್ದು, ಇಂಥ ಶಾರೀರಿಕ ಶ್ರಮ, ಬೌದ್ಧಿಕ ಶ್ರಮ, ಆರ್ಥಿಕ ಅನುಕೂಲವನ್ನು ಕೂಡ ನೀಡಿ ಶ್ರಮವನ್ನು ಧಾರಣೆಯನ್ನು ಮಾಡಿ ಆಚರಣೆಯನ್ನು ಮಾಡಿಕೊಂಡು ತನ್ನ ಕರ್ಮವನ್ನು ಕಳೆಯುತ್ತೆ. ಯಾವಾಗ ವಶೀಕರಣಕ್ಕೆ ಇದು ಪ್ರಾಪ್ತಿಯಾಗತ್ತೆ ಅಂಥ ಸಂದರ್ಭದಲ್ಲಿ ಆತ್ಮದ ಹಾವಳಿಗಳು ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅಲುಗಾಡುತ್ತೆ. ಈಗ ಒಂದು ವಿಷಯ, ಈ ದಿನ ನಾನು ಕಾರ್ಯವನ್ನು ಮಾಡಬೇಕು ಅಂತ ಜೀವ ಆಯ್ಕೆಯನ್ನು ಮಾಡಿಕೊಂಡ್ರೆ ಆ ಸಂದರ್ಭಕ್ಕೆ ಇನ್ಯಾವುದೋ ಒಂದು ಕಾಲದ ಹಾಡು ಕೇಳ್ತಕ್ಕಂತಹ ಧ್ವನಿ ಬಂದಾಯಿತು. ಎಲ್ಲಿ ಯಾವುದೊಂದು ಫೋನ್ ಮೂಲಕ, ಯಾವುದೊಂದು ಮನುಷ್ಯನ ಮೂಲಕ, ಯಾವುದೊಂದು TV ಮೂಲಕ. ಆ ಸಮಯದಲ್ಲಿ ಯಾವ ಜೀವ ಯಾವ ಕಾರ್ಯವನ್ನು ಮಾಡಬೇಕಿತ್ತು ಆ ಕಾರ್ಯದ ಬದಲಿಗೆ ಡೈವರ್ಟ್ ಮಾಡಾಯಿತು. ನಂತರದಲ್ಲಿ ಆ ಜೀವಕ್ಕೆ ನಾನು ಉದಾಹರಣೆಯನ್ನು ಕೊಡ್ತಾ ಇರೋದು ಈ ರೀತಿಯಾಗಿ ಘಟನೆಗಳು ನಡೀತಾವೆ ಅಂತ. ಈಗ ಯಾವುದೋ ಒಂದು ವ್ಯವಹಾರವನ್ನು ಮಾಡಬೇಕಾಗಿತ್ತು ಜೀವ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೋ ಕಾರ್ಯವನ್ನು ಮಾಡಬೇಕಾಗಿತ್ತು. ಆ ವ್ಯವಹಾರದ ಬದಲಿಗೆ ಮನೆಯವರ ಜೊತೆ, ಬೇರೆಯವರ ಜೊತೆ, ಅವರ ಜೊತೆ, ಇವ್ರ ಜೊತೆ ಮಾತನಾಡೋದು, ಜಗಳಾಡೋದು, ಅಥವಾ ಅನ್ಯ ಕಾರ್ಯಗಳನ್ನು ಮಾಡೋದು, ಅಥವಾ ತಾನು ಬೀಳೋದು, ಬೀಳಿಸ್ಕೊಳ್ಳೋದು, ಅಥವಾ ಏಟ್ ಮಾಡ್ಕೊಳ್ಳೋದು. ಇಂಥ ಸಂದರ್ಭದಲ್ಲಿ ಆಸ್ಪತ್ರೆಗೆ ಹೋಗೋದು, ಚಿಕಿತ್ಸೆಗೆ ಹೋಗೋದು, ಹಣ ಖರ್ಚು ಮಾಡ್ಕೊಳ್ಳೋದು, ಈ ರೀತಿಯಾಗಿ ಏನಾಗುತ್ತೆ, ಜೀವನ ವೈಪರೀತ್ಯಗಳಾಗ್ತಾವೆ. ಇಲ್ಲಿ ಯಾವುದು ನಡೀತಾ ಇದೆ, ಯಾವ ವಿಷಯಗಳು ಈ ಜೀವಕ್ಕೆ ಲಭ್ಯ ಆಗಬೇಕು, ಆ ಜೀವದಲ್ಲಿ ಆ ಜೀವಕ್ಕೆ ಲಭ್ಯ ಆಗ್ತಕ್ಕಂಥ ವಿಷಯಗಳ ಮೇಲೆ ದಾಳಿ ನಡೀತಾ ಇದೆ. ಬದಲಿಗೆ ಪ್ರತಿ ದಾಳಿಯಾಗಿ ಬೇರೆ ವಿಷಯ ಯಾವುದು ಹಾನಿ ಮಾಡಬೇಕು, ಯಾವುದು ಸಮಸ್ಯೆ ಮಾಡಬೇಕು ಅಂತ ವಿಷಯಗಳು ಆ ಜೀವಕ್ಕೆ ಪ್ರಾಪ್ತಿ ಆಗ್ತಾ ಇರ್ತವೆ. ಈ ವಿಷಯಗಳ ಅನುಸಾರವಾಗಿ ಜೀವ ಬಲವಂತದಿಂದ ನಡೀತಕ್ಕಂಥ ಸ್ಥಿತಿಗೆ ಹೋಗ್ಬಿಡುತ್ತೆ. ಯಾಕೆಂದರೆ ಅದಕ್ಕೆ ಯಾವ್ದು ನಡಿಬೇಕು ಗೊತ್ತಾಗೋದಿಲ್ಲ, ಏನು ಆಯ್ಕೆ ಮಾಡಬೇಕು ಗೊತ್ತಾಗೋದಿಲ್ಲ. ವಿಷಯಗಳು ಬಂದರೆ ತಾನೇ ಜೀವ ನಡೆಯೋದು. ಯಾವ ವಿಷಯಗಳು ಬರ್ತಾ ಇದೆ ಗೊತ್ತಾಗ್ತಾ ಇಲ್ಲ, ಯಾವ ವಿಷಯಗಳ ಆಚರಣೆ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಅದರಿಂದಾಗಿ ವಯಸ್ಸಾಗಿರ್ತಕ್ಕಂಥವ್ರು ನೋಡಿ ಜೀವದಲ್ಲಿ ಪ್ರಾಬಲ್ಯ ಇರೋದಿಲ್ಲ. ಆ ಕಾರಣಕ್ಕೆ ಹೋಗಿ ಒಂದು ಸ್ನಾನಕ್ಕೆ ಹೋಗ್ಬೋದು, ಬಿಸಿ ನೀರು ಹಾಕೊಂಡ್ರೆ ತಲೆ ಸುತ್ತ ಬೀಳ್ತಾರೆ. ಬಿಸಿಲಿಗೆ ಹೋಗ್ಬೋದು, ಬಿಸಿಲಿಗೆ ಹೋದ್ರೆ ತಲೆ ಸುತ್ತ ಬೀಳ್ತಾರೆ. ಒಂದು ಬೆಟ್ಟ ಗುಡ್ಡ ಇದ್ರ ಒಂದು ದೊಡ್ಡ ದೊಡ್ಡ ಮೆಟ್ಲಿದ್ರೂ ಕೂಡ ಮನೆಯಲ್ಲಿ ಆ ಮೆಟ್ಲುಗಳಿದ್ರು RCC ಇದ್ದರೂ ಕೂಡ ಹತ್ತಬೇಕಾದ್ರೂ ಕುಸಿದು ಬೀಳ್ತಾರೆ. ಯಾಕೆಂದರೆ ವಯಸ್ಸಾಗಿದೆ, ತಲೆ ತಿರುಗಿದೆ, ಕಣ್ಣು ಕಾಣ್ತಾ ಇಲ್ಲ, ಹಾಗೆ ಹೀಗೆ ಅಂತ ಏನೋ ಹೇಳ್ತಾರೆ. ಅಂದರೆ ಜೀವ ಪ್ರಾಬಲ್ಯವಾಗಿದ್ರೆ ಯಾಕೆ ಕಣ್ಣು ಕಾಣೋದಿಲ್ಲ, ಯಾಕೆ ತಲೆ ತಿರುಗುತ್ತೆ? ಜೀವ ಪ್ರಾಬಲ್ಯತೆ ಇರುವುದಿಲ್ಲ. ಹಾಗೆಯೇ ಯಾವುದೇ ವಯಸ್ಸಿನಲ್ಲಾಗಲಿ, ಯಾರೇ ಆಗಲಿ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ವಶೀಕರಣಕ್ಕೆ ತಗೊಳ್ಳೋದು, ಆ ಮಕ್ಕಳನ್ನು ಹಾಳು ಮಾಡೋದು, ಲವ್ ಇತ್ಯಾದಿಗೆ ಒಳಪಡಿಸೋದು, ಅಥವಾ ಮದುವೆ ಸಂಸಾರ ಇತ್ಯಾದಿ ಅಂತ ಹೋಗೋದು, ವ್ಯವಹಾರ ಇತ್ಯಾದಿ ಅಂತ ಹೋಗೋದು, ಜಾಗ ಜಾಗದಿಂದ ಬಿಟ್ಟು ಹೋಗ್ತಕ್ಕಂಥ ಲೋಭವನ್ನು ಕೊಡ್ತಕ್ಕಂಥದ್ದು, ಹಣ ಇತ್ಯಾದಿಗೆ ದೇಶ ವಿದೇಶಕ್ಕೆ ಮಕ್ಕಳು ಮೊಮ್ಮಕ್ಕಳು ಇತ್ಯಾದಿ ಎಲ್ಲರನ್ನು ದೂರ ಮಾಡ್ತಕ್ಕಂಥದ್ದು, ಇವರಿಗೆ ಕಷ್ಟವನ್ನು ಕೊಡ್ತಕ್ಕಂಥದ್ದು, ಇಂಥದ್ದೆಲ್ಲವೂ ಕೂಡ ತಾಂತ್ರಿಕ ಕಾರ್ಯದಿಂದ ವಶೀಕರಣದಿಂದ ಕೂಡ ಘಟನೆಗಳು ನಡೀತಾವೆ. ಒಂದು ವೇಳೆ ಆ ಜೀವದಲ್ಲಿ ಯೋಗ ಇದ್ದರೆ ಇಲ್ಲಿರ್ತಕ್ಕಂಥ ಜೀವಗಳಿಗೂ ಹಾನಿಯಾಗೋದಿಲ್ಲ, ಅಲ್ಲಿರ್ತಕ್ಕಂಥ ಜೀವಗಳಿಗೂ ಹಾನಿಯಾಗೋದಿಲ್ಲ. ಯಾರಿಗೆ ತಾಂತ್ರಿಕ ಕ್ರಿಯಾದಿಗಳು ನಡೆದಿರ್ತಾವೆ ಅಂಥ ಸಂದರ್ಭದಲ್ಲಿ ಊರು ಬಿಟ್ಟಿರ್ಬೋದು, ಪ್ರದೇಶ ಬಿಟ್ಟಿರ್ಬೋದು, ರಾಜ್ಯ ಬಿಟ್ಟಿರ್ಬೋದು, ದೇಶ ಬಿಟ್ಟಿರ್ಬೋದು, ಯಾವುದೋ ವೃತ್ತಿಗೆ ಹೋಗಿರ್ಬೋದು, ಹಣ ಸಂಪಾದನೆ, ಗುಣ ಸಂಪಾದನೆ, ಕಲೆ ಸಂಪಾದನೆ, ಕ್ರೀಡೆ ಸಂಪಾದನೆ, ಯಾವುದು ಹೆಸರು, ಕೀರ್ತಿ, ಪ್ರತಿಭೆ, ಸ್ಥಾನಮಾನ ಯಾವುದನ್ನೇ ಸಂಪಾದನೆ ಮಾಡ್ತಾಯಿದ್ರು ಕೂಡ ಅಲ್ಲಿ ಹಾನಿ ಆಗ್ತಾ ಇದ್ರೆ ಇದೆಲ್ಲ ತಾಂತ್ರಿಕ ಕಾರ್ಯ. ಹಾನಿ ಆಗದಿದ್ದರೆ ಇದೆಲ್ಲ ಜೀವಗಳು ತಂದಿರತಕ್ಕಂಥ ಯೋಗಗಳು. ಯೋಗಗಳಿದ್ದಂಥ ಪಕ್ಷದಲ್ಲಿ ಸಮಸ್ಯೆ ನಡೆಯೋದಿಲ್ಲ, ನಡೀತಾವೆ. ಆದರೆ ಈ ರೀತಿಯಾದಂಥ ಕುತಂತ್ರಗಳು ನಡೆಯೋದಿಲ್ಲ. ಹೀಗೆ ಜೀವದ ಆ ಒಂದು ಪರಿಸ್ಥಿತಿಯನ್ನು ನೀವು ನೋಡಿದಂಥ ಪಕ್ಷದಲ್ಲಿ ಚಿಂತಾಜನಕ. ಏಕೆಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ವಿಷಯಗಳೇ ಲಭ್ಯ ಆಗುವುದಿಲ್ಲ, ಕರ್ಮಾನುಸಾರವಾಗಿ ಲಭ್ಯ ಆಗೋದಿಲ್ಲ. ಇಂದಲ್ಲ ನಾಳೆಗೆ ಲೆಕ್ಕ ಹಾಕೋದಾಗಲೇ ನೀನು ಈ ಜನ್ಮದಲ್ಲಿ ಮುಕ್ತಿ ಪಡ್ಕೊಂಡು ಹೋಗ್ತೀಯ, ಅದು ಹೆಂಗೆ ಪಡ್ಕೊಂಡು ಹೋಗ್ತೀಯ? ಕರ್ಮಗಳನ್ನು ನಾವು ರಚನೆ ಮಾಡ್ತೇವೆ, ಆ ಕರ್ಮಗಳನುಸಾರವಾಗಿ ಮತ್ತೆ ಪುನರಪಿ ಜನನ ಪುನರಪಿ ಮರಣ ಮುಟ್ಲೇಬೇಕಾಗುತ್ತೆ ಅನ್ನೋ ಕಾರಣಕ್ಕೂ ಕೂಡ ಒಳ್ಳೆ ಜನರನ್ನು, ಒಳ್ಳೆ ಆತ್ಮಗಳನ್ನು ಕೂಡ ಬಾಧೆ ಕೊಡ್ತಕ್ಕಂಥದ್ದಿರುತ್ತೆ, ತಂತ್ರ ಮಂತ್ರ ಮಾಡಿಸಿ ಬಾಧೆ ಕೊಡ್ತಕ್ಕಂಥದ್ದಿರುತ್ತೆ. ಎಲ್ಲಿ ಯಾವ ಜಾಗದಲ್ಲಿ ನೋಡಿ ವಿಶೇಷವಾಗಿ ಓದ್ತಕ್ಕಂಥ ಮಕ್ಕಳು ಯಾರಿರ್ತಾರೆ, ಪ್ರತಿಭಾವಂತ ಜನಗಳು ಯಾರಿರ್ತಾರೆ, ಅಂಥ ಜನಗಳ ಮೇಲೆ ಆ ಜೀವಗಳು ಬಂದರೆ ಈ ಜೀವಗಳ ಕಲ್ಯಾಣಕ್ಕೆ ಕಾರ್ಯವನ್ನು ಮಾಡ್ತವೆ ಅನ್ನೋ ಕಾರಣಕ್ಕೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ, ಆ ಮೊಳಕೆಯನ್ನು ಚಿಗುಟ್ಬಿಡೋದು. ಯಾವ ಕಾರಣಕ್ಕೆ? ತಂತ್ರ ಮಂತ್ರ ಮಾಡಿಸಿ. ಯಾವ ಕಾರಣಕ್ಕೆ? ಲೋಕಕ್ಕೆ ಕಾರ್ಯ ಮಾಡ್ತಾವೆ, ಜೀವಗಳಿಗೆ ಕಾರ್ಯವನ್ನು ಮಾಡ್ತವೆ, ಜೀವಿಗೆ ಒಳಿತಾಗ್ತಕ್ಕಂಥ ಕಾರ್ಯವನ್ನು ಮಾಡ್ತವೆ. ಅದರಿಂದಾಗಿ ಯಾವ ಪ್ರಾಬಲ್ಯ ಇರ್ತವೆ ಅವುಗಳ ಮೇಲೆ ಕಣ್ಣಿಟ್ಟು ಅವು ಬೆಳೆದು ದೊಡ್ಡರಾಗಿ ಎಷ್ಟು ಜನ ವಯಸ್ಸಿಗೆ ಬಂದಂಥ ಗಂಡ್ಮಕ್ಳು ಹೆಣ್ಮಕ್ಳು ಮೂಲೆ ಸೇರಿದರೆ ಗುಂಪಾಗಿದ್ದಾರೆ, ಹಾಳಾಗೋಗಿದ್ದಾರೆ, ಡ್ರಗ್ಸ್ ತಗೋತಾರೋ, ಸಿಗರೇಟ್ ತಗೋತಾರೋ, ಡ್ರಿಂಕ್ಸ್ ಎತ್ತಾರೋ, ಹೆಣ್ಮಕ್ಳು ಯಾವ ಚಟಕ್ಕೆ ಹೋಗ್ತಾರೆ, ಗಂಡ್ಮಕ್ಳು ಯಾವ ಚಟಕ್ಕೆ ಹೋಗ್ತಾರೋ, ಬುದ್ಧಿಹೀನರಾಗಿರ್ತಾರೆ, ಕೈಕಾಲು ಮುರ್ಕೊಂಡಿದ್ದಾರೆ, ಕಾಲು ಮುರ್ಕೊಂಡಿದ್ದಾರೆ, ಶಾರೀರಿಕ ಹಾನಿಯಾಗಿದೆ, ಮಾನಸಿಕ ಹಾನಿಯಾಗಿದೆ, ಯಾವ ರೀತಿಯಾದಂಥ ಹಾನಿಯಾಗಿದೆ, ಇದೆಲ್ಲವೂ ಕೂಡ ಇಂತಹ ಕುತಂತ್ರಗಳೇ ಆಗಿರ್ತವೆ. ಬೆಳೆಯುಸಿರ ಮೊಳಕೆಯಲ್ಲಿ ಆ ಮೊಳಕೆಯನ್ನೇ ಚಿವುಟ್ತಕ್ಕಂಥ ಕಾರ್ಯಗಳಾಗ್ತವೆ. ಇಂಥದ್ರಲ್ಲಿ ತಾಂತ್ರಿಕ ಕಾರ್ಯಾದಿಗಳು ಕೂಡ ಹಲವು ಜನ ಆ ರೀತಿಯಾಗಿ ಮಾಡ್ತಾರೆ. ಯಾರು ಬೆಳವಣಿಗೆಯನ್ನು ಹೊಂದಿರ್ತಾರೆ, ಯಾರು ಮುಂದೆ ಬಂದಿರ್ತಾರೆ, ಅವ್ರ ಮೇಲೆ ಕಣ್ಣು ಹಾಕೋದು ಜಾಸ್ತಿ, ಯಾಕೆಂದರೆ ಮುಂದೆ ಬಂದ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಮಕ್ಕಳ ಮೇಲೂ ಕೂಡ ಇಂಥ ವಶೀಕರಣ, ಇಂಥ ಆಚರಣೆಗಳು ಕೂಡ ಜರುಗ್ತಾ ಇದ್ದಾವೆ, ಜರುಗಿದ್ದಾವೆ. ಮುಂದೆ ಕೂಡ ಹೇಗೋ ಏನೋ ಭಗವಂತನಿಗೆ ಅದು ಲೆಕ್ಕಾಚಾರಕ್ಕೆ ಬಿಟ್ಟಿದ್ದು. ಹೀಗೆ ಯಾವ ಜೀವ ವಶೀಕರಣಕ್ಕೆ ಒಳಪಡುತ್ತೆ ಅಂತ ಸಂದರ್ಭದಲ್ಲಿ ಅದಕ್ಕೆ ಸ್ವಯಂ ಲಭ್ಯವಾಗ್ತಕ್ಕಂಥ ವಿಷಯಗಳು ಲಭ್ಯ ಆಗೋದಿಲ್ಲ. ವಿಶೇಷ ಶೂನ್ಯವಾಗಿ ಆ ದೇಹ, ಆ ಜೀವನ, ಆ ದಿನದ ಕಾರ್ಯಾವಳಿಗಳನ್ನ ಏನು ಮಾಡಬೇಕು, ಆ ಕಾರ್ಯಾವಳಿಗಳಿಗೆ ಆ ಜೀವದ ಸಂದರ್ಭಗಳು ಮತ್ತು ಸಂಕಲ್ಪಗಳ ಬದಲಾಗಿ ಬೇರೆ ಯಾವ ಸಂದರ್ಭ, ಬೇರೆ ಯಾವ ಸಂಕಲ್ಪಗಳನ್ನು ಕೊಡ್ತಾವೆ, ಅದರನುಸಾರವಾಗಿ ಹೋಗ್ಬಿಟ್ಟು ಹಾನಿ ಮಾಡಿಕೊಳ್ಳುತ್ತೆ ಜೀವ. ಅದರಿಂದಾಗಿ ಎಲ್ಲರೂ ಕೂಡ ಇಂಥ ಸಂದರ್ಭ ಇದ್ದಂಥ ಪಕ್ಷದಲ್ಲಿ ಎಚ್ಚೆತ್ತುಕೊಂಡು ನಡೀತಕ್ಕಂಥ ಕಾರ್ಯವನ್ನು ಮಾಡಬೇಕು. ಈ ರೀತಿ ವಶವಾಗಿದ್ದರೆ ಭಗವಂತನಲ್ಲಿ ಸಮರ್ಪಿತರಾಗಬೇಕು. ಇಂಥ ವಶದಿಂದ ಮುಕ್ತವಾಗಲು ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಮ ಆದಾಯ ಬಿಡಿ, ಹಣ ಬಿಡಿ, ಶಿಕ್ಷಣ ಬಿಡಿ, ಯಾವುದೇ ರೀತಿಯಾದಂಥ ಹೆಸರು, ಕೀರ್ತಿ, ಪ್ರತಿಭೆಗಳನ್ನು ಬಿಡಿ. ಬದಲಿಗೆ ನಿಮ್ಮನ್ನು ಮೊದಲು ಉಳಿಸ್ಕೊಳ್ಳಿ, ನಿಮ್ಮ ಜೀವವನ್ನು ಮೊದಲು ಉಳಿಸ್ಕೊಳ್ಳಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ವಿಷಯ ಸಿಗುವಂತೆ ಮಾಡ್ಕೊಳ್ಳಿ. ನಂತರದಲ್ಲಿ ಅದು ಜಾಗೃತಿ ಆದಾಗ ಜೈ, ಎಲ್ಲ ಕಾರ್ಯದಲ್ಲೂ ಕೂಡ ಯಶಸ್ಸನ್ನು ಅದು ಪಡ್ಕೊಳ್ಳುತ್ತೆ. ಅದರಿಂದಾಗಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಭಗವಂತನಲ್ಲಿ ಸಮರ್ಪಣೆಯಾಗಿ ಪೂಜೆಗೆ ಕರೆಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇಂಥ ವಶೀಕರಣದಿಂದ ನಮ್ಮನ್ನು ಮುಕ್ತಗೊಳಿಸು ಅಂತ ಮಾಯೆಯ ಅಧಿಪತಿ ಶ್ರೀಮನ್ನಾರಾಯಣ ಶ್ರೀಕೃಷ್ಣ ರೂಪವನ್ನು ಪ್ರಾರ್ಥನೆ ಮಾಡಿ, ಯೋಗ ಮಾಯೆಯನ್ನು ಪ್ರಾರ್ಥನೆ ಮಾಡಿ ಇಂಥ ಸಮಸ್ಯೆಗಳಿಂದ ಮುಕ್ತರಾಗ್ತಕ್ಕಂಥ ಕಾರ್ಯವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗಾನ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದ್ರ ಸ್ಪೆಷಲ್ ಮಾರ್ಕೆಟ್ ಇಟ್ಕೊಂಡು ಮನೆಗೆ ಆಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೇಲಿ, ಅಂಗಡಿ, ಮುಂಗಟ್ಟು ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ, ವರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ ಈ ಒಂದು ಆಯಿಲನ್ನು ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರನ್ನು ಬಳಸಿ ಆತ್ಮ ಸಮಸ್ಯೆ ನಿವಾರಣೆ ಮಾಡಿಕೊಳ್ಳಲು ಸಹಾಯ ಆಗುತ್ತೆ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋದ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋಗಳನ್ನು ನೀವು ನೋಡ್ಬೋದು. ಹಾಗೆ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಮಂತ್ರದಂತೆಗೆ ಸಂಬಂಧಪಡುತ್ತೆ, ಧ್ಯಾನ ಪುಣ್ಯ ಶಕ್ತಿ ಜಾಗೃತಿ ಸಂಬಂಧಪಡುತ್ತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.